ನಮ್ಮ ಎಪ್ಪತ್ನಾಲ್ಕನೇ ವಿಧಾನಸಭಾ ಕ್ಷೇತ್ರದ ಹಿರಿಯ ಮುಖಂಡರು, ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಶ್ರೀ ದೀಪಕಣ್ಣ ಚಿಂಚೋರೆ ಅವರು.
ನೀವ್ ಯಾರ್ರಿ? ಅಗಲ ಸ್ವಲ್ಪ ಈ ಕಡೆ ಬರ್ರಿ, ಸ್ವಲ್ಪ ಬ್ಯಾಕ್ ಏನ್ ಮಾಡಕ? ಹಾ, ಹಿಂದ್ ಬಾ ಮತ್ತ. ಅಲ್ಲ, ಮತ್ತ ಏನ? ಹಾ,
ಪ್ರಹ್ಲಾದ್ ಜೋಶಿಗೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ.
ನೀನ ಮುಂದೆ ಹೇಳ್ತೇನೆ. ಇಲ್ಲಿ ಯಾವ ಹೇಳಾವ ಕೇಳ, ಇಲ್ಲಿ ಬಾಯ್ ಹೇಳ್ತೇನೆ.
ಡೌನ್. ಅಧಿಕಾರದ ಮದದಲ್ಲಿ ಇರುವಂತ ಪ್ರಹ್ಲಾದ್ ಜೋಶಿ ಅವರು ಗೆಲುವಿಲ್ಲದೆ ನಾಲ್ಗಿಲಿಂದ.
ಯಾವ?
karnataka ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಧಾರವಾಡ ಅಂತ ಒಂದು ಪ್ರಜ್ಞಾವಂತರು, ಬುದ್ಧಿಜೀವಿಗಳ ಜಿಲ್ಲೆ ಅಂತ ಹೇಳಿ ಇಡೀ karnataka ರಾಜ್ಯಕ್ಕೆ, ದೇಶಕ್ಕೆ ಹೆಸರಾಗಿರ್ತಕ್ಕಂಥದ್ದು.
ಹಾಂ ಅಕ್ಕ, ಏ ಇಲ್ಲೇ ಕೆಲಸ ಮೇಲಿದ್ದೆ ಅಕ್ಕ.
ನಾಲ್ಕು ಬಾರಿ ಸತತವಾಗಿ ಇಲ್ಲಿ ಸಂಸದರಾಗಿ, ಹಾಲಿ ಕೇಂದ್ರದಲ್ಲಿ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು ವಿಶೇಷವಾಗಿ ಸಿದ್ದರಾಮಯ್ಯ ಅವರ ಪರವಾಗಿ ವಿರುದ್ಧವಾಗಿ, ನಮ್ಮ ಸರ್ಕಾರ ವಿರುದ್ಧವಾಗಿ ಹಾವೇರಿಯಲ್ಲಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ, ಹಾವೇರಿ ಜಿಲ್ಲೆ ಶಿಗ್ಗಾಂವ್ನಲ್ಲಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ I S I ಎಸ್ಗೆ, ತಾಲಿಬಾನಿಗೆ ಹೋಲಿಸ್ತಕ್ಕಂಥ karnataka ಸರ್ಕಾರ ಏನಿದೆ, ಈ ತರ ಮಾತುಗಳನ್ನ ಅವ್ರು ಮಾತನಾಡಿದ್ದಾರೆ.
ಹಾಂ ಅಕ್ಕ. ಹಾಂ, ಸರಿ ಆಯ್ತು, ಹಚ್ತೇನೆ ತಗೋ. ಏ ಅಣ್ಣ, ಅಡ್ಡ ಬರಕ್ಕೆ ಹೋಗ್ಬೇಡ.
ನೀವು ಕೇಂದ್ರದಲ್ಲಿದ್ದೀರಿ, ಇವತ್ತೇನು ನಮ್ಮ ಸರ್ಕಾರಕ್ಕೆ ನೀವು ತಾಲಿಬಾನ್ ಸರ್ಕಾರ ಅಂತ ಏನ್ ನೀವು ಘೋಷಣೆ ಮಾಡ್ತಾ ಇದ್ದೀರಿ, ಇದನ್ನ ವಾಪಸ್ ಪಡಿಬೇಕು. ಸಿದ್ದರಾಮಯ್ಯ ವಿರುದ್ಧ, ಸಿದ್ದರಾಮಯ್ಯ ಸಾಹೇಬರ ವಿರುದ್ಧವಾಗಿ ತಾವೇನ್ ಮಾತನಾಡಿದಿರಿ, ಇದನ್ನ ವಾಪಸ್ ಪಡಿಬೇಕಂತ ಹೇಳಿ ನಾವು ಈ ಒಂದು ಪ್ರತಿಭಟನೆ ಮಾಡ್ತಾ ಇದೀವಿ ಅಂತ ತಮ್ಮೆಲ್ಲರಿಗೆ ತಿಳಿಸ್ಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಪ್ರಹ್ಲಾದ್ ಜೋಶಿ ಅವರಿಗೆ ನಾವ್ ಎರಡು ಮಾತನ್ನು ಕೇಳ್ತೀವಿ. ನಮ್ಮ ಸರ್ಕಾರ ಸತತವಾಗಿ ಏಳು ತಿಂಗಳಿಂದ ಹಿಡಿದು ಕೋಟ್ಯಾಂತರ ರೂಪಾಯಿ, ಸುಮಾರು ರಾಜ್ಯ ಸರ್ಕಾರ ಸುಮಾರು ಐವತ್ತೆಂಟು ಸಾವಿರ ಕೋಟಿ ರೂಪಾಯಿನ ಬಡವರ ಮನೆಗೆ ಮುಟ್ಸ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿರ್ತಕ್ಕಂಥ ಸರ್ಕಾರನ ಇವತ್ತು ವಿಶೇಷವಾಗಿ ಸಿದ್ದರಾಮಯ್ಯನವರು ಇವತ್ತೇನ್ ರಾತ್ರೋರಾತ್ರಿ ಬಂದು ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರಲ್ಲ, ಕಳೆದ ಐವತ್ತು ವರ್ಷದಿಂದ ಸಮಾಜವಾದ ಹಿನ್ನೆಲೆಯಿಂದ ಬಂದಿರತಕ್ಕಂಥವ್ರು. ವಿಶೇಷವಾಗಿ ಬಸವ, ಅಂಬೇಡ್ಕರ್, ಬುದ್ಧ ಆ ಮಾರ್ಗದರ್ಶನದಲ್ಲಿ, ಆ ಮಾರ್ಗದಲ್ಲಿ ಬಂದಿರತಕ್ಕಂಥ ಇಡೀ ನಲವತ್ತೈವತ್ತು ವರ್ಷ ಎಲ್ಲ ಹಳ್ಳಿಗಳಿಗೆ ಹೋಗಿ ಪ್ರವಾಸ ಮಾಡಿ ಹದಿನೈದು ಬಜೆಟ್ಗಳನ್ನ ಮಂಡನೆ ಮಾಡಿರ್ತಕ್ಕಂಥ ಒಬ್ಬ ಸಿದ್ದರಾಮಯ್ಯ ವಿರುದ್ಧ ನೀವು ಈ ರೀತಿ ಮಾತನಾಡ್ತಿದಾರಲ್ಲ, ನಿಮ್ಗೆ ಏನಾದ್ರು ಸ್ವಲ್ಪ ಪ್ರಜ್ಞೆ ಇದೆ ಅಂತ ತಮ್ಮ ಮುಖಾಂತರ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ನಮಗೆ ಒಂದ್ ಸೈಡ್ ಮಾತನಾಡ್ತಾರೆ, ಪುಲ್ವಾಮಾ ಕೇಸ್ ಆಯ್ತು. ಪುಲ್ವಾಮಾ ಕೇಸ್ ಆದ ಸಂದರ್ಭದಲ್ಲಿ ಮುನ್ನೂರು ಕೆಜಿ ಆರ್ ಡಿ ಎಕ್ಸ್ ಈ ದೇಶದಲ್ಲಿ ಬಂತು. ಅದರ ಬಗ್ಗೆ ದಯವಿಟ್ಟು ತಾವು ಮಾತನಾಡಬೇಕು ಪ್ರಹ್ಲಾದ್ ಜೋಶಿ ಅವರೇ. ಈ ದೇಶದಲ್ಲಿ ಪುಲ್ವಾಮಾ ಅಟ್ಯಾಕ್ ಆದಾಗ ಮುನ್ನೂರು ಕೆಜಿ ಆರ್ ಡಿ ಎಕ್ಸ್ ಈ ದೇಶದಲ್ಲಿ ಬಂತು. ಅದ್ರ ಬಗ್ಗೆ ನೀವು ಯಾರನ್ನ ಮಾತನಾಡ್ತಿದ್ದೀರಾ? ನೀವು ಸಂಸದರು ತಾನೇ, ದಯವಿಟ್ಟು ಇದರ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕು. ಈ ಹೋರಾಟ ಇಲ್ಲಿ ಪ್ರಾರಂಭ ಆಗಿದೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇದೇ ರೀತಿಯಾಗಿ ನೀವು ಮಾತನಾಡೋದು ಕಲ್ತ್ರೆ ನಿಮಗೆ ಜನರು, karnataka ದ ಜನತೆ, ವಿಶೇಷವಾಗಿ ಧಾರವಾಡ ಜನ ತಮಗೆ ತಕ್ಕ ಪಾಠ ಕಲಿಸ್ತಂತ ಈ ಸಂದರ್ಭದಲ್ಲಿ ಹೇಳಿ ನಾವು ಈ ಹೋರಾಟನ.
ಇವತ್ತು ಧಾರವಾಡ ವ್ಯಾಪ್ತಿಯಲ್ಲಿ ನಾವು ನಮ್ಮ ಜಿಲ್ಲಾ ಅಧ್ಯಕ್ಷರು, ಎರಡೂ ಅಧ್ಯಕ್ಷರು ಅನಿಲ್ ಕುಮಾರ್ ಪಾಟೀಲ್ ಅವರು, ಅಲ್ತಾಫ್ ಅಳ್ಳೂರವರು ಎಲ್ಲರೂ ಅವ್ರ ನೇತೃತ್ವದಲ್ಲಿ ಇವತ್ತೊಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾಕಂದರೆ ಇದು ಧಾರವಾಡ ಇರ್ತಕ್ಕಂಥದ್ದು ಒಂದು ಇಂಟೆಲೆಕ್ಚುಯಲ್ ಸ್ಪೇಸ್. ಇಲ್ಲಿ ಯಾವಾಗಲೂ ಬುದ್ಧಿವಂತ ಜನ ಅಂತ ಇಡೀ karnataka ಕ್ಕೆ, ದೇಶಕ್ಕೆ ಹೆಸರಾಗಿರ್ತಕ್ಕಂಥದ್ದು. ಪ್ರಹ್ಲಾದ್ ಜೋಶಿ ಸಾಹೇಬರು ಇಂಥ ಒಂದು ಧಾರವಾಡ ಜಿಲ್ಲೆಗೆ ಪ್ರತಿನಿಧಿಸ್ತಾರೆ, ಪಾರ್ಲಿಮೆಂಟ್ ಮೆಂಬರ್ ಆಗಿ, ಕೇಂದ್ರದ ಸಚಿವರಾಗಿದ್ದಾರೆ. ನಿನ್ನೆ ಮಾತನಾಡಿರ್ತಕ್ಕಂಥ ಮಾತು ನನಗೆ ವೈಯಕ್ತಿಕವಾಗಿ ಅವ್ರ ಬಗ್ಗೆ ಗೌರವ ಇಲ್ಲ ಅಂತ ಹೇಳ್ತಕ್ಕಂಥದ್ದಲ್ಲ. ಇದು ಈ ಆಡಳಿತನ ಸಿದ್ದರಾಮಯ್ಯ ಅವ್ರನ್ನ I S I ಎಸ್ಗೆ ಹೋಲಿಸ್ತಕ್ಕಂಥದ್ದು ಇದು ಧಾರವಾಡ ಜನತೆಗೆ ಅಗೌರವ ಆದಂಗೆ, karnataka ಜನತೆಗೆ ಅಗೌರವ ಆದಂಗೆ, ದೇಶಕ್ಕೂ ಅಗೌರವ ಆದಂಗೆ. ಯಾಕಂದರೆ ಏನೋ ಮಾತನಾಡಬೇಕಂತೇಳಿ ಮಾತನಾಡ್ತಕ್ಕಂಥದ್ದು ಇದು ಸರಿಯಲ್ಲ. ಅವು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ, ಒಕ್ಕೂಟ ಇದೆ, ಸರ್ಕಾರಗಳು ನೀವು ಟೀಕೆ ಮಾಡಿರಿ. ಏನಂದ್ರೆ ಏನು ತಾಲಿಬಾನಿಗೆ ನೀವು ಹೋಲಿಕೆ ಮಾಡ್ತೀರಿ, ಅಫ್ಘಾನಿಸ್ತಾನಿಗೆ ಹೋಲಿಕೆ ಮಾಡ್ತೀರಿ ಏನು, what you think of yourself? ಅದು ರಿಯಲಿ ತಪ್ಪಿದೆ. ಈ ಥರ ಮಾತನಾಡ್ತಕ್ಕಂಥದ್ದು ಪ್ರಹ್ಲಾದ್ ಜೋಶಿ ಸಾಹೇಬ್ರವರಿಗೆ ಅವ್ರ ಘನತೆಗೆ ಆಗಲಿ, ಅವ್ರ ಗೌರವಕ್ಕಾಗಿರಲಿ, ಈ ನಮ್ಮ ಧಾರವಾಡ ಜಿಲ್ಲೆಗೂ ಗೌರವ ಸಿಗೋದಿಲ್ಲ. ಇಂಥ ಮಾತನ್ನ ದಯವಿಟ್ಟು ಅದನ್ನು ವಾಪಸ್ ತಗೋಬೇಕಂತ ನನ್ನ ಆಗ್ರಹ ಇದೆ.